ದಯಮಾಡಿ ಬಂಗಾರಪ್ಪ ಅವ್ರನ್ನ ನೆನೆಸ್ಕೊಳ್ಳಿ. ಹಾಂ, ದಯಮಾಡಿ ಅವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಕಲಿಬೇಕು ಅಂತೇಳಿ ಆ ಶಾಲೆಗಳನ್ನ ಪ್ರಾರಂಭ ಮಾಡಿ ಏಡೆಡ್ ಶಾಲೆಗಳಿಗೆ ಯಾವ ರೀತಿ ಅವ್ರು ಪುರಸ್ಕಾರ ಕೊಟ್ಟರು ಅಂತೇಳಿ, ಯಾವ ರೀತಿ ಮಾನ್ಯತೆ ಕೊಟ್ಟರು ಅಂತೇಳಿ ಅನ್ನೋದನ್ನ ದಯಮಾಡಿ ಗಮಕ ಅಂಥವ್ರ ಮಕ್ಕಳು ನೀವು.
ಅದು ಲಕ್ಷ್ಮಯ್ಯವರ ಕಾಲ, ಈ ನಿನ್ನ ಕಾಲ ಬೇರೆ.
ಹಾಗಾಗಿ ಹಾಂ ಅಲ್ಲ, ಈಗ ನೋಡಿ, ಅದು ಏನು ಏನು ಪ್ರಮಾದ ಆಗಿದೆ, ಉತ್ತ ಅಪ್ಡೇಟ್ ಆಗ್ಬೇಕಲ್ವಾ?
ಹಂಗ ಹ್ಮ್
ಅಪ್ಡೇಟ್ ಆಗೋಕ್ಕೋಸ್ಕರ ಅವರು ಈ ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಿ ಹೊಸ ಬಿಲ್ಡಿಂಗ್ ಕಟ್ಟಿದ್ದಾರೆ, ಉತ್ತಮವಾದ ಪ್ಲೇ ಗ್ರೌಂಡ್ ಮಾಡ್ಕೊಂಡಾರೆ, ಆ ಉತ್ತಮವಾದ ಸೌಕರ್ಯ ಕೊಟ್ಟಿದೆ ತಪ್ಪ, ಉತ್ತಮ ಸೌಕರ್ಯ ಕೊಟ್ಟಿ ಅರ್ಥ ಇಲಾಖೆಗೆ ನೀವು ಹೇಳ್ಬೇಕು ದಯಮಾಡಿ.
ಒಂದೇ ಊರಲ್ಲಿ ಒಂದೇ ಊರಲ್ಲಿ.
ಇದನ್ನ ರೇರ್ ರೇರ್ ಅಂಡ್ ರೇರೆಸ್ಟ್ ಕೇಸಲ್ಲಿ ತಗೊಳ್ಬೇಕು. ಹಂಡ್ರೆಡ್ ಏಯ್ಟೀನ್ ಶಾಲೆಗಳನ್ನ ಒಂದೇ ಆದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಆದೇಶ ಇದೆಯಲ್ಲ, ಬಹುದೊಡ್ಡ ವಿಚಾರ. ಎಂಬತ್ತೇಳು ಮೂವತ್ನಾಲ್ಕು ವರ್ಷ, ಇನ್ನೊಂದು ಮೂವತ್ತು ವರ್ಷ, ಮೂವತ್ತೇಳು ವರ್ಷ, ಒಂದು ಮೂವತ್ತು ವರ್ಷ, ಮೂವತ್ತು ವರ್ಷಗಳು ಏಳಿಂದ ಇಂಥ ಒಂದು ಆದೇಶ ಕೊಟ್ಟಿರ್ತಕ್ಕಂಥಲ್ಲಿ ಅದಕ್ಕೊಂದು ಸಣ್ಣ ಪುರಸ್ಕಾರ ನಾವು ಕೊಟ್ಟು ಇನ್ನು ಉಳಿದಿರ್ತಕ್ಕಂಥ ಶಾಲೆಗೆ ಬೆಳಿಗ್ಗೆ ಮಾಡ್ತೀನಿ ಅಂತ ಹೇಳಿ, ನೀವು ಬೆಳಿಗ್ಗೆ ಮಾಡಾಕ್ತೀನಿ ಅಂತ ಹೇಳಿ, ನಿಮ್ಗೆ ನಿಮ್ಗೆ ಆ ಶಕ್ತಿ ಇದೆ, ಯಾಕೆ ಹೇಳ್ಬಾರ್ದು? ದಯವಿಟ್ಟು ಹೇಳಿ ಪ್ಲೀಸ್.
ಮಾನ್ಯ ಅಧ್ಯಕ್ಷ ಅಧ್ಯಕ್ಷರೇ, ಆದಷ್ಟು ಬೇಗ ಅವರು ಕ್ಯಾಬಿನೆಟಿಗೂ ತನ್ನಿ ಅಂತ ಹೇಳಿದ್ದಾರೆ. ಅದ್ರ ಪೂರಕವಾಗಿ ಕರೆಕ್ಟಾಗಿ ಅವರಿಗೆ ಸಹಕಾರ ಆಗ್ತಕ್ಕಂಥ ರೀತಿಯಲ್ಲಿ ಇಲಾಖೆಯವರಿಂದನೂ ಮಾತಾಡಿಕೊಂಡು ಕ್ಯಾಬಿನೆಟಿಗೆ ತರ್ತಕ್ಕಂಥ ವ್ಯವಸ್ಥೆನ ಅವ್ರು ಏನು ಮನವಿ ಮಾಡಿದ್ದಾರೆ ಅದನ್ನು ಮಾಡಿ ಮಾಡಿ ಅಲ್ಲಿ
ರೈಟ್ ರೈಟ್ ಬಿಡಿ, ಬೇಡ.
ಸರ್ ಸರ್ ಅವ್ರು ಮಾಡ್ ಮಾಡ್ತೇನೆ ಅಂತ ಒಂದು ಮಾತು ಹೇಳಿದ್ರೆ
ಅಲ್ಲಿ.
ಹೇಳಿದ್ರಲ್ಲ ಹೇಳಿದ್ರಲ್ಲ ಈಗ ಹೇಳಿದ್ರು
ಹಾ
ಮೊನ್ನೆ ಬಿಡಿ ಸರ್. ಸಚಿವರಿಗೆ ಅಭಿನಂದನೆಗಳು.
ಹೇಳಿದ್ರ ನೀ ಎಲ್ಲೇ ಇದೀ?
ಅಭಿನಂದನೆಗಳು.
ಹೇಳಿದಾರೆ.
Pratap Simha Naik, Pratap Simha Naik three thirty.
Good good good.
ಅಲ್ಲ, ಬಹಳ ಒಳ್ಳೇದಾಯ್ತಪ್ಪ.
ಇಷ್ಟು ಒಪ್ಕೊಂಡ್ರಲ್ಲ.
ಸರ್ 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 ಮಾನ್ಯ ಅಧ್ಯಕ್ಷರೇ, ಈ ಸ್ಥಳಾಂತರ ಹಸ್ತಾಂತರ ಇವೇನು ವಿಷಯ ಅದಾವಲ್ಲ, ಅನ್ನೆಸೆಸರಿ ಬಹಳ ಸಮಸ್ಯೆ ಉಂಟು ಮಾಡ್ತಾರೆ.
ಸ್ವಾಮಿ, ಈಗ ಇದಕ್ಕೆ ಎಷ್ಟು ವೇಟ್ ಮಾಡಿದೀವಿ ಭೋಜಗೌಡ್ರೆ, ಕರೆಕ್ಟ್ ಏನ್ರಿ?
ಅವ್ರು ಹೊಸ ಕಟ್ಟಡವನ್ನ ಕಟ್ಟಿ ಆ ಪಾಪ ಖರ್ಚು ಮಾಡಿ ಎಲ್ಲ ಮಾಡಿ ಹೋಗಿರ್ತಾರೆ.
ಆಯ್ತಾಯ್ತು, ಈಗ ಮಗಳ ಬಿಡಿ, ಹೇಳ್ಯಾರ ಬಿಡಿ, ಈಗ ಹೇಳ್ಯಾರ.
ಅವ್ರಿಗೆ ದಯವಿಟ್ಟು ನೀವು ಸವಲತ್ತನ್ನ ಕೊಡಿ,
ಏಯ್ ನಮಸ್ತೆ
ಸುಶೀಲ್
ಪರ್ಮಿಷನ್ ಕೊಡಿ, ಡಿಲೇ ಮಾಡಬೇಡಿ, ದಯವಿಟ್ಟು
ನಮಸ್ತೆ,
ನಮೋಷ
ಡಿಲೇ ಮಾಡಬೇಡಿ.
ಹೇಳ ಹೇಳ್ಯಾರ ಅವ್ರು, ಹೇಳ್ಯಾರ ಮಾತಾಡಿ.
ಈಗ ಮಾಡ್ತೇನೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಅಭಿನಂದಿಸ್ಬೇಕಷ್ಟೆ.
ನರಸಿಂಹನಾಯಕರ ಬಿಡಿ. ಅದಾರ ಅದಾರ ಮಿನಿಸ್ಟರ್ ಅದಾರ.
ಅದೇ ಅದೇ ನೋಡಿದೆ ಅಲ್ಲ.
ಏನ್ ನಿಂದು ಉತ್ತರ ಬಂದಿಲ್ಲ?
ಕರಾವಳಿ ಭಾಗದ ಒಂದು ವಿಶೇಷ ಸಮಸ್ಯೆಯನ್ನ ತಮ್ಮ ಮೂಲಕ ಸಚಿವರಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಎಲ್ಲೈತಿ? ಈಗ ಬಂತು, ಈಗ ಬಂತು ಉತ್ತರ, ಈಗ ಬಂತು, ಈಗ ಬಂತು. ಕೂತ್ಕೋ.
ಕರಾವಳಿ ಪ್ರದೇಶಕ್ಕೆ.
ಹದಿನೇಳು ಒಳಗಡೆ ಬಂತು, ಈ ಡೇಟ್ ಒಳಗಡೆ ಅದ್ರ ಮೇಲೆ ಬಂತು. ನನಗೆ ನಾನು ಫಾಲೋ ಅಪ್ ಮಾಡಿದ್ದೀನಿ. ಇಲ್ಲ ಅಂದ್ರೆ ಏಳರಲ್ಲಿ ಇದು ಆಲ್ರೆಡಿ ಆಗಿ ಏಳು.
ಬಂಗಾರಪ್ಪ ಅವ್ರನ್ನ ನೆನೆಸ್ಕೊಳ್ಳಿ.
ಕ್ಯಾಬಿನೆಟ್ ತಗೊಂಡು ಮಾಡ್ತಾರೆ.
ತಕೊಂಡು.
Bhojegowda Bhojegowda.
ಗಮನ ದಯಮಾಡಿ ಬಂಗಾರಪ್ಪ ಅವ್ರನ್ನ ನೆನೆಸ್ಕೊಳ್ಳಿ. ಹಾಂ, ದಯಮಾಡಿ ಅವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಕಲಿಬೇಕು ಅಂತೇಳಿ ಆ ಶಾಲೆಗಳನ್ನ ಪ್ರಾರಂಭ ಏಡೆಡ್ ಶಾಲೆಗಳಿಗೆ ಯಾವ ರೀತಿ ಅವ್ರು ಪುರಸ್ಕಾರ ಕೊಟ್ಟರು ಅಂತೇಳಿ, ಯಾವ ರೀತಿ ಮಾನ್ಯತೆ ಕೊಟ್ಟರು ಅಂತೇಳಿ ಅನ್ನೋದನ್ನ ದಯಮಾಡಿ ಗಮನ, ಅಂಥವ್ರ ಮಕ್ಕಳು ನೀವು.
ಅದು ಲಕ್ಷ್ಮಯ್ಯವರ ಕಾಲ, ಈ ನಿನ್ನ ಕಾಲ ಬೇರೆ.
ಹಾಗಾಗಿ ಹಾಂ ಅಲ್ಲ, ಈಗ ನೋಡಿ ಅದು ಏನು ಏನು ಪ್ರಮಾದ ಆಗಿದೆ, ಉತ್ತ ಅಪ್ಡೇಟ್ ಆಗ್ಬೇಕಲ್ವಾ?
ಹಂಗ ಹ್ಮ್
ಅಪ್ಡೇಟ್ ಆಗೋಕ್ಕೋಸ್ಕರ ಅವರು ಈ ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಿ ಹೊಸ ಬಿಲ್ಡಿಂಗ್ ಕಟ್ಟಿದ್ದಾರೆ, ಉತ್ತಮವಾದ ಪ್ಲೇ ಗ್ರೌಂಡ್ ಮಾಡ್ಕೊಂಡಾರೆ, ಆ ಉತ್ತಮವಾದ ಸೌಕರ್ಯ ಕೊಟ್ಟಿದೆ ತಪ್ಪ, ಉತ್ತಮ ಸೌಕರ್ಯ ಕೊಟ್ಟಿ ಅರ್ಥ ಇಲಾಖೆಗೆ ನೀವು ಹೇಳ್ಬೇಕು ದಯಮಾಡಿ, ಇದನ್ನ ರೇರ್ ರೇರ್ ರೇರೆಸ್ಟ್ ಕೇಸಲ್ಲಿ ತಗೊಳ್ಬೇಕು.
ಒಂದೇ ಊರಲ್ಲಿ, ಒಂದೇ ಊರಲ್ಲಿ.
ಹಂಡ್ರೆಡ್ ಏಯ್ಟೀನ್ ಶಾಲೆಗಳನ್ನ ಒಂದೇ ಆದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಆದೇಶ ಇದೆಯಲ್ಲ, ಬಹುದೊಡ್ಡ ವಿಚಾರ. ಎಂಬತ್ತೇಳು ಮೂವತ್ನಾಲ್ಕು ವರ್ಷ, ಇನ್ನೊಂದು ಮೂವತ್ತು ವರ್ಷ, ಮೂವತ್ತೇಳು ವರ್ಷ, ಒಂದು ಮೂವತ್ತು ವರ್ಷ, ಮೂವತ್ತು ವರ್ಷಗಳು ಏಳಿಂದ ಇಂಥ ಒಂದು ಆದೇಶ ಕೊಟ್ಟಿರ್ತಕ್ಕಂಥಲ್ಲಿ ಅದಕ್ಕೊಂದು ಸಣ್ಣ ಪುರಸ್ಕಾರ ನಾವು ಕೊಟ್ಟು ಇನ್ನು ಉಳಿದಿರ್ತಕ್ಕಂಥ ಶಾಲೆಗೆ ಬೆಳಿಗ್ಗೆ ಮಾಡ್ತೀನಿ ಅಂತ ಹೇಳಿ, ನೀವು ಬೆಳಿಗ್ಗೆ ಮಾಡಾಕ್ತೀನಿ ಅಂತ ಹೇಳಿ, ನಿಮ್ಗೆ ನಿಮ್ಗೆ ಆ ಶಕ್ತಿ ಇದೆ, ಯಾಕೆ ಹೇಳ್ಬಾರ್ದು? ದಯವಿಟ್ಟು ಹೇಳಿ ಪ್ಲೀಸ್.
ಮಾನ್ಯ ಅಧ್ಯಕ್ಷ ಅಧ್ಯಕ್ಷರೇ, ಆದಷ್ಟು ಬೇಗ ಅವರು ಕ್ಯಾಬಿನೆಟಿಗೂ ತನ್ನಿ ಅಂತ ಹೇಳಿದ್ದಾರೆ. ಅದ್ರ ಪೂರಕವಾಗಿ ಕರೆಕ್ಟಾಗಿ ಅವರಿಗೆ ಸಹಕಾರ ಆಗ್ತಕ್ಕಂಥ ರೀತಿಯಲ್ಲಿ ಇಲಾಖೆಯವರಿಂದನೂ ಮಾತಾಡಿಕೊಂಡು ಕ್ಯಾಬಿನೆಟಿಗೆ ತರ್ತಕ್ಕಂಥ ವ್ಯವಸ್ಥೆನ ಅವ್ರು ಏನು ಮನವಿ ಮಾಡಿದ್ದಾರೆ ಅದನ್ನು ಮಾಡಿ.
ರೈಟ್.